ಮುಸ್ಲಿಂ ಮಹಿಳೆಯರ ವಿರುದ್ಧ ನೀಡಿದ್ದ ಅವಹೇಳನಕಾರಿ ಹೇಳಿಕೆ ಸಂಬಂಧ ಆರ್ಎಸ್ಎಸ್ ಮುಖಂಡ ಡಾಕ್ಟರ್ ಪ್ರಭಾಕರ ಭಟ್ ಕಲ್ಲಡ್ಕ ವಿರುದ್ಧ ಶ್ರೀರಂಗಪಟ್ಟಣ ಜೆಎಂಎಫ್ಸಿ ಕೋರ್ಟ್ನಲ್ಲಿರುವ ಪ್ರಕರಣದ ನ್ಯಾಯಿಕ ವಿಚಾರಣಾ ಪ್ರಕ್ರಿಯೆಗೆ ಹೈಕೋರ್ಟ್ ಮಧ್ಯಂತರ ತಡೆ ನೀಡಿದೆ. ಸೊ ಈ ಒಂದು ವಿಚಾರವಾಗಿ ಸಂಕ್ಷಿಪ್ತವಾದಂತಹ ಮಾಹಿತಿಯನ್ನ ತಿಳ್ಕೊಂಡು ಬರೋಣ. ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಜನತೆ ಒಂದು ಹೊಸ ವಿಡಿಯೋಗೆ ಎಲ್ರಿಗೂ ಸ್ವಾಗತ. ಇವತ್ತೊಂದು ವಿಶೇಷ ಮಾಹಿತಿಯನ್ನು ಹೇಳ್ತಾ ಹೋಗ್ತೀನಿ, ಕೊನೆವರೆಗೂ ನೋಡಿ. ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡೋಕೆ ಮರಿಬೇಡಿ. Janatha Agent ಅನ್ನ Subscribe ಮಾಡಿಕೊಳ್ಳಿ. ಸ್ನೇಹಿತರೆ, ಈ ಒಂದು ವಿಚಾರ ನಡೆದು 2-3 ತಿಂಗಳುಗಳಾಯ್ತು, ವಿಚಾರಣೆಯಲ್ಲಿತ್ತು. ಸೊ ಆ ಒಂದು ವಿಚಾರದ ಬಗ್ಗೆ ಇವತ್ತೊಂದು ತಾರ್ಕಿಕವಾಗಿ ಒಂದು ಏನು ತೀರ್ಪೊಂದು ಬಂದಿದೆ. ಪ್ರಭಾಕರ್ ಭಟ್ ತನ್ನ ವಿರುದ್ಧ ದಾಖಲಾದ ಪ್ರಕರಣವನ್ನ ರದ್ದು ಕೋರಿ ಸಲ್ಲಿಸಿದ ರಿಟ್ ಅರ್ಜಿಯ ವಿಚಾರಣೆ ನಡೆಸಿದ ನ್ಯಾಯಮೂರ್ತಿ ಎಂ ನಾಗಪ್ರಸನ್ನ ಅವರಿದ್ದ ಏಕಸದಸ್ಯ ನ್ಯಾಯಪೀಠ ಈ ಆದೇಶವನ್ನ ನೀಡಿದೆ. ಪ್ರಭಾಕರ್ ಭಟ್ ಪರ ಹೈಕೋರ್ಟ್ ಹಿರಿಯ ವಕೀಲ ಎಂ ಅರುಣ್ ಶ್ಯಾಮ್ ಅವರು ವಾದವನ್ನ ಮಂಡಿಸಿದರು. ಈ ಒಂದು ಪ್ರಕರಣದ ಹಿನ್ನೆಲೆಯನ್ನ ನೋಡ್ತಾ ಹೋಗೋಣ. 2023ರ ಡಿಸೆಂಬರ್ 24ರಂದ ಮಂಡ್ಯ ಜಿಲ್ಲೆಯ ಶ್ರೀರಂಗಪಟ್ಟಣದಲ್ಲಿ ಹಿಂದೂ ಜಾಗರಣ ವೇದಿಕೆ ಹಮ್ಮಿಕೊಂಡಿದ್ದ ಹನುಮ ಮಾಲೆ ಸಂಕೀರ್ತನಾ ಯಾತ್ರೆ ಸಮಾರಂಭದಲ್ಲಿ ಮುಸ್ಲಿಂ ಮಹಿಳೆಯರಿಗೆ ಪರ್ಮನೆಂಟ್ ಗಂಡ ಇರಲಿಲ್ಲ, ಅವರಿಗೆ ದಿನಕ್ಕೊಂದು ಗಂಡ, ಅವರಿಗೆ ಪರ್ಮನೆಂಟ್ ಗಂಡನನ್ನ ಕೊಟ್ಟಿದ್ದು ಮೋದಿ ಸರ್ಕಾರ ಎಂದು ಸಾರ್ವಜನಿಕ ವೇದಿಕೆಯಲ್ಲಿ ಹೇಳಿದರು. ಮಹಿಳೆಯರ ಬಗ್ಗೆ ಅಸಹ್ಯವಾಗಿ ಮಾತನಾಡಿ ಮಹಿಳೆಯರ ಘನತೆಗೆ ಅಡ್ಡಿ ಉಂಟು ಮಾಡಿದ ಅಪರಾಧ ಎಂದು ಆರೋಪಿಸಿ ಸಾಮಾಜಿಕ ಕಾರ್ಯಕರ್ತೆ ನಜ್ಮಾ ನಸೀರ್ ಬಿನ್ ನಜೀರ್ ಅಹ್ಮದ್ ಶ್ರೀರಂಗಪಟ್ಟಣ ಪೊಲೀಸ್ ಠಾಣೆಯಲ್ಲಿ 2023ರ ಡಿಸೆಂಬರ್ 26ರಂದು ದೂರನ್ನ ನೀಡಿದರು. ದೂರಿನ ಅನ್ವಯ ಎಫ್ಐಆರ್ ದಾಖಲಿಸಿ ತನಿಖೆ ನಡೆಸಿದ ಪೊಲೀಸರು ಶ್ರೀರಂಗಪಟ್ಟಣ ಜೆಎಂಎಫ್ಸಿ ವಿಚಾರಣಾ ಕೋರ್ಟ್ಗೆ ದೋಷಾರೋಪಣಾ ಪಟ್ಟಿಯನ್ನ ಸಲ್ಲಿಸಿದರು.
ಈ ಒಂದು ವಿಚಾರವಾಗಿ ಖ್ಯಾತ ಪತ್ರಕರ್ತರಾದಂತಹ ನವೀನ್ ಸೂರಿಂಜೆ ಅವರು ಕೆಲವು ತಿಂಗಳುಗಳ ಮೊದಲು ಒಂದು ಆರ್ಟಿಕಲನ್ನು ತನ್ನ ಫೇಸ್ಬುಕ್ ವಾಲ್ನಲ್ಲಿ ಬರೆದಾಕಿದರು. ಆ ಒಂದು ಆರ್ಟಿಕಲ್ ಕಡೆ ನೋಡ್ತಾ ಹೋಗೋಣ.
ಆರೋಪಿ ಸ್ಥಾನದಲ್ಲಿರುವ ಕಲ್ಲಡ್ಕ ಪ್ರಭಾಕರ ಭಟ್ಟರು 24/12/2023ರಂದು ಮಧ್ಯಾಹ್ನ 3 ಗಂಟೆಗೆ ಶ್ರೀರಂಗಪಟ್ಟಣದಲ್ಲಿ ಆಯೋಜಿಸಲಾದ ಹನುಮ ಜಯಂತಿ ಸಮಾರಂಭದ ಸಂದರ್ಭದಲ್ಲಿ ನಡೆದ ಬೃಹತ್ ಸಮಾವೇಶದಲ್ಲಿ ಉದ್ದೇಶಪೂರ್ವಕ ಭಾಷಣ ಮಾಡಿದ್ದಾರೆ. ಆರೋಪಿಯು ಉದ್ದೇಶಪೂರ್ವಕವಾಗಿ ಜನರ ಮಧ್ಯೆ ಇಸ್ಲಾಮೋಫೋಬಿಯಾ ವಾತಾವರಣವನ್ನು ಸೃಷ್ಟಿಸಲು ಈ ಕೃತ್ಯವನ್ನ ಮಾಡಿದ್ದಾನೆ. ಇದನ್ನ ಸ್ವತಃ ಆರೋಪಿ ಈವರೆಗೂ ನಿರಾಕರಿಸಿಲ್ಲ. ಆರೋಪಿ ಸ್ಥಾನದಲ್ಲಿರುವ ಕಲ್ಲಡ್ಕ ಪ್ರಭಾಕರ ಭಟ್ಟ ಏನು ಹೇಳಿದ್ದಾನೆ ಮತ್ತು ಯಾವ ಉದ್ದೇಶಕ್ಕಾಗಿ ಹೇಳಿದ್ದಾನೆ ಎನ್ನುವುದು ಮುಖ್ಯವಾಗಿರುತ್ತೆ.
ಆರೋಪಿಯ ಹೇಳಿಕೆಯು ಇಡೀ ಮುಸಲ್ಮಾನ ಸಮುದಾಯದ ಮನೆ ಮನೆಗೆ ಸಂಬಂಧಪಟ್ಟ ಭಾವನಾತ್ಮಕ ವಿಷಯವಾಗಿದೆ. ಮುಸ್ಲಿಂ ಮಹಿಳೆಯರು ದಿನಕ್ಕೊಬ್ಬ ಗಂಡಂದಿರನ್ನ ಹೊಂದಿದ್ದಾರೆ, ಅವರಿಗೆ ಶಾಶ್ವತ ಗಂಡಂದಿರಿಲ್ಲ. ಮುಸ್ಲಿಂ ಹುಡುಗಿಯರು ಮತ್ತು ಮುಸ್ಲಿಂ ಹುಡುಗರು ಮೋಸ ಮಾಡ್ತಾ ಇದ್ದಾರೆ, ಲವ್ ಜಿಹಾದ್ ಮಾಡ್ತಾ ಇದ್ದಾರೆ. ನಿಮ್ಮಲ್ಲಿ ಚಿಕ್ಕ ಹುಡುಗ ಹುಡುಗಿಯರು ಲಭ್ಯವಿಲ್ವೇ? ರಾಷ್ಟ್ರ ರಕ್ಷಣೆಯನ್ನ ಹಿಂದೂಗಳು ಮಾತ್ರ ಮಾಡಬೇಕು. ಮುಸ್ಲಿಮರಿಗೆ ಹಲವು ರಾಷ್ಟ್ರಗಳಿವೆ, ಆದರೆ ಹಿಂದೂಗಳಿಗೆ ಇರುವುದು ಭಾರತ ಮಾತ್ರ. ಹಿಂದೂಗಳಿಗೆ ಸ್ಥಳವಿಲ್ಲ, ಹಿಂದೂಗಳಿಗೆ ಭೂಮಿ ಇಲ್ಲ, ಆದ್ದರಿಂದ ಅವರು ಹೋರಾಟ ಮಾಡಬೇಕು. ಈ ದೇಶದಲ್ಲಿ ಹಿಂದೂಗಳು ಹೇಗೆ ಬದುಕಬಲ್ಲರು? ಹಿಂದೂಗಳ ಶಕ್ತಿ ಕಡಿಮೆಯಾದರೆ ಪಾಕಿಸ್ತಾನ್ ಜಿಂದಾಬಾದ್ ಅನ್ನುತ್ತಾರೆ. ಜಿಡಿಪಿಯ ಮೊದಲ ಭಾಗವು ಮುಸ್ಲಿಮರಿಗೆ ಮೀಸಲಾಗಿದೆ ಎಂದು ಮನಮೋಹನ್ ಸಿಂಗ್ ಹೇಳಿದ್ದಾರೆ. 10,000 ಕೋಟಿ ರೂಗಳನ್ನ ಮುಸ್ಲಿಮರಿಗೆ ಮೀಸಲಿಡಲಾಗಿದೆ ಎಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಹೇಳ್ತಾರೆ. ಮೀಸಲಾತಿಯ ನೆಪದಲ್ಲಿ ಯಾರ ಅಪ್ಪನ ಹಣವನ್ನ ಮುಸ್ಲಿಮರಿಗಾಗಿ ಖರ್ಚು ಮಾಡ್ತಾ ಇದ್ದಾರೆ? ಹಿಂದೂಗಳು ಸರ್ಕಾರಕ್ಕೆ ತೆರಿಗೆ ಪಾವತಿಸ್ತಾ ಇದ್ದಾರೆ, ಆದರೆ ಹಣವನ್ನ ಶತ್ರು ಧರ್ಮಕ್ಕೆ ಖರ್ಚು ಮಾಡ್ತಾ ಇದ್ದಾರೆ ಎಂದು ಆರೋಪಿ ಕಲ್ಲಡ್ಕ ಪ್ರಭಾಕರ ಭಟ್ ಅವರು ಹೇಳಿದ್ದಾರೆ. ಈ ಒಂದು ಆರೋಪಿಯ ಹೇಳಿಕೆಯು ಭಾರತೀಯ ಸಾಕ್ಷ್ಯ ಕಾಯ್ದೆಯ ಸೆಕ್ಷನ್ 45A ಮತ್ತು IT ಕಾಯ್ದೆಯ 79A ಅಡಿಯಲ್ಲಿ ಸಂಪೂರ್ಣ ರೆಕಾರ್ಡಿಂಗ್ಗಳನ್ನ ಹ್ಯಾಶಿಂಗ್ ಮತ್ತು ದೃಢೀಕರಣ ಪ್ರಕ್ರಿಯೆಗೆ ಒಳಪಡಿಸಿದರೆ ಸಂಪೂರ್ಣ ಪಿತೂರಿ ಬೆಳಕಿಗೆ ಬರುತ್ತೆ. ಆರೋಪಿ ಕಲ್ಲಡ್ಕ ಪ್ರಭಾಕರ ಭಟ್ಟನು ದೇಶದಲ್ಲಿ ಇಸ್ಲಾಮೋಫೋಬಿಕ್ ವಾತಾವರಣವನ್ನ ಸೃಷ್ಟಿಸಲು, ಈ ಮೂಲಕ ಮುಸ್ಲಿಂ ಸಮುದಾಯದ ವಿರುದ್ಧ ಜನರನ್ನ ಎತ್ತಿಕಟ್ಟಿ ರಾಷ್ಟ್ರದ ವಿರುದ್ಧ ಆಂತರಿಕ ಭಯೋತ್ಪಾದನೆ ಮಾಡಲು ಬಯಸಿದ್ದ ಎಂಬುದು ಸ್ಪಷ್ಟ. ಆರೋಪಿಯ ಭಾಷಣವು ಮುಸ್ಲಿಂ ಸಮುದಾಯವನ್ನ ನಿಂದಿಸುವ ಅವರ ಪ್ರಾಥಮಿಕ ಉದ್ದೇಶವನ್ನ ಸೂಚಿಸುತ್ತೆ. ಸೌಹಾರ್ದತೆಯನ್ನ ಉತ್ತೇಜಿಸುವುದು ಮತ್ತು ಭಾರತದ ಎಲ್ಲಾ ಜನರ ನಡುವೆ ಸಾಮಾನ್ಯ ಸಹೋದರತ್ವವನ್ನು ಹರಡುವುದು ಭಾರತದ ಸಂವಿಧಾನದ ಆರ್ಟಿಕಲ್ 51A ಅಂತೆ ಪ್ರತಿಯೊಬ್ಬ ನಾಗರಿಕನ ಮೂಲಭೂತ ಕರ್ತವ್ಯವಾಗಿದೆ. ಈ ಹಿನ್ನೆಲೆಯಲ್ಲಿ 11-9-1893ರಂದು ಸ್ವಾಮಿ ವಿವೇಕಾನಂದರು ಮಾಡಿರುವ ಭಾಷಣವನ್ನ ಉಲ್ಲೇಖಿಸುವುದು ಈಗ ಪ್ರಸ್ತುತವಾಗಿದೆ. ಎಲ್ಲಾ ಧರ್ಮಗಳು ವಿಭಿನ್ನ ಮಾರ್ಗಗಳನ್ನು ಹೊಂದಿರುವ ವಿಭಿನ್ನ ನದಿಗಳಂತೆ ಒಂದೇ ಸಾಗರದಲ್ಲಿ ವಿಲೀನಗೊಳ್ಳುತ್ತವೆ ಎಂದು ಎಲ್ಲಾ ಧರ್ಮಗಳ ಏಕತೆಯ ಬಗ್ಗೆ ಮಾತನಾಡ್ತಾರೆ. ಭಾರತದ ಸಂವಿಧಾನವು ಅದನ್ನೇ ಹೇಳುತ್ತೆ. ಆದ್ದರಿಂದ ಫ್ಯಾಸಿಸಂಗೆ ಕಾರಣವಾಗಬಹುದಾದ ಮತೀಯತೆ, ಮತಾಂಧತೆ ಮಹಾತ್ಮ ಗಾಂಧಿ ಮತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನಾಡಿನಲ್ಲಿ ಅವಕಾಶವಿಲ್ಲ. ಪ್ರಸ್ತುತ ಪ್ರಕರಣದಲ್ಲಿ IPC section 153A ಅಡಿಯಲ್ಲಿ ಆರೋಪಿ ಅಪರಾಧ ಮಾಡಿದ್ದಾರೆ. ಆರೋಪಿಯು ಹಿಂದೂಗಳು ಮತ್ತು ಮುಸ್ಲಿಂ ಸಮುದಾಯಗಳ ನಡುವಿನ ಸಾಮರಸ್ಯವನ್ನ ಕದಡುವ ಪೂರ್ವಾಗ್ರಹ ಹೊಂದಿದ್ದಾನೆ. ಈಗಾಗಲೇ ರಾಜ್ಯದ ಸಾರ್ವಜನಿಕ ಶಾಂತಿ ಮತ್ತು ನೆಮ್ಮದಿಯ ಮೇಲೆ ಪ್ರಭಾಕರ ಭಟ್ಟರ ಭಾಷಣ ಪರಿಣಾಮ ಬೀರಿದೆ. ಈತ ಭಾಷಣ ಮಾಡಿದ ಬಳಿಕ ರಾಜ್ಯದಾದ್ಯಂತ ಪ್ರತಿಭಟನೆಗಳು ನಡೆದಿದೆ. ಭಾಷಣವು IPC section 505 ರ ಅಡಿಯಲ್ಲಿ ಅಪರಾಧಿಕವಾಗಿದೆ.
ಆರೋಪಿ ಪ್ರಭಾಕರ ಭಟ್ಗೆ ಭಾರತದ ನ್ಯಾಯಾಂಗ ವ್ಯವಸ್ಥೆ ಮತ್ತು ಸಂವಿಧಾನದ ಮೇಲೆ ಕಿಂಚಿತ್ತೂ ನಂಬಿಕೆ ಇಲ್ಲ. ಹಾಗಾಗಿ ತನ್ನ ಭಾಷಣದಲ್ಲಿ ನಮ್ಮ ನ್ಯಾಯಾಲಯಗಳು ಹೇಗೆ ವರ್ತಿಸುತ್ತವೆ ಗೊತ್ತಾ, ಕಸಬ್ಗಾಗಿ ರಾತ್ರೋರಾತ್ರಿ ನ್ಯಾಯಾಲಯಗಳನ್ನ ತೆರೆಯಲಾಯಿತು ಎಂದು ಕಸಬ್ಗೆ ಶಿಕ್ಷೆ ನೀಡಿರುವ ನ್ಯಾಯಾಲಯವನ್ನ ಟೀಕಿಸುವ ಮೂಲಕ ನ್ಯಾಯಾಂಗ ನಿಂದನೆ ಕೂಡ ಮಾಡಿದ್ದಾರೆ. ಈ ರೀತಿ ದ್ವೇಷ ಭಾಷಣ ಮಾಡುವುದು ಅಭಿವ್ಯಕ್ತಿ ಸ್ವಾತಂತ್ರ್ಯದ ಅಡಿಯಲ್ಲಿ ಬರುವುದಿಲ್ಲ. ಧಾರ್ಮಿಕ ಸ್ವಾತಂತ್ರ್ಯದ ಹಕ್ಕನ್ನ ಅತಿಕ್ರಮಿಸಲು ವಾಕ್ ಮತ್ತು ಅಭಿವ್ಯಕ್ತಿ ಸ್ವಾತಂತ್ರ್ಯದ ಹಕ್ಕು ಅನುಮತಿ ನೀಡುವುದಿಲ್ಲ ಎಂಬುದನ್ನ ಕೋರ್ಟ್ ಗಮನಿಸುವುದು ಮುಖ್ಯವಾಗಿದೆ. ಆದ್ದರಿಂದ ಸಂವಿಧಾನದತ್ತ ಸಾಮಾಜಿಕ ವ್ಯವಸ್ಥೆಯನ್ನ ಭದ್ರಪಡಿಸಿಕೊಳ್ಳಬೇಕಾದರೆ ಕಾನೂನು ಉಲ್ಲಂಘಿಸುವವರನ್ನು ಕಾನೂನಿನ ಮುಂದೆ ತಂದು ನಿಲ್ಲಿಸಬೇಕಾಗಿದೆ. ಆರೋಪಿ ಸ್ಥಾನದಲ್ಲಿರುವ ಕಲ್ಲಡ್ಕ ಪ್ರಭಾಕರ ಭಟ್ಟರನ್ನ ಪೊಲೀಸ್ ಕಸ್ಟಡಿಗೆ ತೆಗೆದುಕೊಳ್ಳಲೇಬೇಕಾದ ಕಾನೂನಿನ ಅನಿವಾರ್ಯತೆ ಪೊಲೀಸರ ಮುಂದೆ ಇದೆ. ಇಲ್ಲದೇ ಇದ್ದರೆ ಪೊಲೀಸರು ಕಾನೂನು ಪಾಲನೆಯಲ್ಲಿ ಎಡವಿದಂತಾಗುತ್ತದೆ. ಆರೋಪಿ ಸ್ಥಾನದಲ್ಲಿರುವ ಕಲ್ಲಡ್ಕ ಪ್ರಭಾಕರ ಭಟ್ ವಿರುದ್ಧ ಇರುವ ಸಾಕ್ಷ್ಯ ಡಿಜಿಟಲ್ ಎವಿಡೆನ್ಸ್, ಆರೋಪಿ ವಿರುದ್ಧ ದೂರುದಾರರು ನೀಡಿರುವ HD, CD, DVD, pen ಡ್ರೈವ್ನಲ್ಲಿ ಕಂಡುಬರುವ ಧ್ವನಿಯನ್ನ ಅವರ ಧ್ವನಿ ಎಂದು ಸಾಬೀತುಪಡಿಸಲು ಸಿಡಿಯಲ್ಲಿರುವ ಧ್ವನಿ ಸ್ಪೆಕ್ಟ್ರೋಗ್ರಫಿಗೆ ಒಳಪಡಿಸುವ ಉದ್ದೇಶಕ್ಕಾಗಿ ಅವರ ಧ್ವನಿಯನ್ನ ಪೊಲೀಸ್ ಠಾಣೆಯಲ್ಲಿ ತಜ್ಞರು ರೆಕಾರ್ಡ್ ಮಾಡಬೇಕಾಗುತ್ತೆ. ಆರೋಪಿ ಸ್ಥಾನದಲ್ಲಿರುವ ಕಲ್ಲಡ್ಕ ಪ್ರಭಾಕರ ಭಟ್ಟರ ಧ್ವನಿಯನ್ನ ಪೊಲೀಸರು ಮರು ರೆಕಾರ್ಡ್ ಮಾಡುವ ಮೊದಲು ಸ್ಟೆರ್ಲಿ ಸಾಧನಗಳನ್ನ ಬಳಸಿಕೊಂಡು ಪಂಚಸಾಕ್ಷಿಗಳ ಸಮ್ಮುಖದಲ್ಲಿ ಮಹಜರು ಮಾಡಬೇಕಿದೆ. ಪೊಲೀಸರು ಕಾನೂನಿನ ಈ ಕಡ್ಡಾಯಗೊಳಿಸಿದ ಮಾರ್ಗಸೂಚಿಗಳನ್ನ ಅನುಸರಿಸಲೇಬೇಕಿದೆ. ಆರೋಪಿ ಕಲ್ಲಡ್ಕ ಪ್ರಭಾಕರ ಭಟ್ಟರು ಮನುಷ್ಯ ವಿರೋಧಿ ಕೃತ್ಯ ಮಾಡಿದ ದಿನವಾದ ಡಿಸೆಂಬರ್ 24ರ ವಿಡಿಯೋವನ್ನ ಎಫ್ಎಸ್ಎಲ್ಗೆ ಕಳುಹಿಸಬೇಕು. ಮಾತ್ರವಲ್ಲ, ವಿಡಿಯೋದಲ್ಲಿರುವ ಆತನ ಮುಖ ಮತ್ತು ನಡಿಗೆಯ ದೃಶ್ಯಾವಳಿಗಳನ್ನ ಮರು ರೆಕಾರ್ಡಿಂಗ್ ಮಾಡಬೇಕು. ದೃಶ್ಯಾವಳಿಯಲ್ಲಿರುವ ದೇಹ ಮತ್ತು ಮುಖ ಆತನದ್ದೇ ಎಂದು ಸಾಬೀತುಪಡಿಸಲು ಠಾಣೆಯಲ್ಲಿ ಆತನ ದೇಹದ ರೆಕಾರ್ಡಿಂಗ್ ಮಾಡಿ ಡಿಜಿಟಲ್ ಸಾಕ್ಷ್ಯ ಮತ್ತು ಪೊಲೀಸರು ರೆಕಾರ್ಡ್ ಮಾಡಿದ ವಿಡಿಯೋವನ್ನ ಎಫ್ಎಸ್ಎಲ್ಗೆ ಆಂಥ್ರಪಾಲಜಿ ವಿಭಾಗಕ್ಕೆ ಕಳುಹಿಸಿಕೊಡಬೇಕು. ಆ ಮೂಲಕ ತನಿಖಾಧಿಕಾರಿಗಳು ಆತನ ಮುಖ ಮತ್ತು ದೇಹದ ಸಾಕ್ಷ್ಯ ಸಂಗ್ರಹಿಸಬೇಕು.